ಅವರು ಈ ದೇಶದಲ್ಲಿ ಒಬ್ಬ ಹಿರಿಯರು ರಾಜಕಾರಣಿ ಸರ್ಕಾರ ತೀರ್ಮಾನ ತೆಗೆದುಕೊಂಡಿರೋದಕ್ಕೆ ನಮ್ದು ಯಾರ್ದು ಏನು ತಗರಲ್ಲಿ ಏನಿಲ್ಲ ಅವ್ರಿಗೆ ಅಭಿನಯಿಸ್ತೀವಿ ಆದರೆ ಶಿವಕುಮಾರ್ ಶ್ರೀಗಳಿಗೆ ಮಾಡಬೇಕು ಅಂತ ಹೇಳಿ ನಮ್ಮ ಸರ್ಕಾರ ರಿಕ್ವೆಸ್ಟ್ ಮಾಡಿತ್ತು ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ ನಮ್ಮ ರಾಜ್ಯದಲ್ಲಿ ಅನ್ನದಾಸೋಹಕ್ಕೆ ಬಹಳ ಹೆಸರಾಗಿರ್ತಾರೆ ಶ್ರೀಫ್ರಿಗೆ ಕೂಡ ಆ ಗೌರವನ ಸಲ್ಲಿಸ್ಬೇಕು ಅಂತೇಳಿ ನಮ್ದು ಒತ್ತಾಯಿತು ಈಶ್ವರಪ್ಪ ಕೇಳಿದೀವಲ್ಲ ದೇಶದಲ್ಲಿ ಒಬ್ಬ ಹಿರಿಯರು ರಾಜಕಾರಣಿ ಸರ್ಕಾರ ತೀರ್ಮಾನ ತೆಗೆದುಕೊಂಡಿರೋದಕ್ಕೆ ನಮ್ದು ಯಾರ್ದು ಏನು ತಗರಲ್ಲಿ ಅವ್ರಿಗೆ ಅಭಿನಯಿಸ್ತೀವಿ ಆದರೆ ಶಿವಕುಮಾರ್ ಶ್ರೀಗಳಿಗೆ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ರಿಕ್ವೆಸ್ಟ್ ಮಾಡಿತ್ತು ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ ನಮ್ಮ ರಾಜ್ಯದಲ್ಲಿ ಅನ್ನ ದಾಸೋಹಕ್ಕೆ ಬಹಳ ಹೆಸರಾಗಿರುತ್ತೆ ಶ್ರೀಗಳಿಗೆ ಕೂಡ ಆ ಗೌರವನ ಸಲ್ಲಿಸಬೇಕು ಅಂತೇಳಿ ನಮ್ದು ಒತ್ತಾಯ್ಕರ ಈಶ್ವರ